ಸೊ ಗೈಸ್, ನಾವು ಬಾಡಾ ಬೀಚಿಗೆ ಹೋಗ್ತಾ ಇದೀವಿ ಈಗ. ನಮ್ಮ ಅಕ್ಕ ನಾವು ಕುಮಟಾದಲ್ಲಿ ಸೇರಿದ್ದೀವಿ. ಮದುವೆ ಮನೆ ಮಾವನ ಮಗಂದು. ಬಾಡಾ ಬೀಚಿಗೆ ಹೋಗ್ತಾ ಇದೀವಿ, ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ನೋಡಿ, ಎಲ್ಲ ಶಾರ್ಟ್ಸ್ ಹಾಕೊಂಡಿದೆ.
ಸೊ ಗೈಸ್, ಮನೆ ಎದುರುಗಡೆ ಒಂದು
ಪಂಚೆ ಹುಡ್ಗಂತೆ ಬೀಚಿಗೆ.
ಕಟ್ಟೆ. ಹಾ, ಬಾವಾಜಿ ಬಂದ್ರು ಬಂದ್ರು ಮೀಟಿಂಗ್ ಮುಗಿಸಿ ಬಾವಾಜಿ ಬಂದ್ರು. ಬಾವಾ, ಅಲ್ಲ, ಯಾವ ಸೈಕಲ್ ಗ್ಯಾಪಲ್ಲಿ ಶರ್ಟ್ ಚೇಂಜ್ ಮಾಡಿದ್ರಿ? ಯಾವ ಸೈಕಲ್ ಗ್ಯಾಪಲ್ಲಿ ಶರ್ಟ್ ಚೇಂಜ್ ಮಾಡಿದ್ರಿ? ಹೌದಲ್ಲ, ಅಲ್ಲ ಅಲ್ಲ, ನಮ್ಮ ಕಾರ್ ಟರ್ನ ಇದ್ದು. ಇವ್ರು ಗುರ್ತ ಸಿಕ್ತಾ? ಮದುಮಗನ್ ಚಿಕ್ಕಪ್ಪ ಸ್ಲಿಮ್ ಆಗಿದ್ದಾರೆ ಫುಲ್ಲು. ಇವ್ರು ಚಿಕ್ಕಪ್ಪ ಶಶಾಂಕ್ ಎಲ್ಲಿ? ಮದುಮಗ ಬನಿಯನ್ ಹಾಕೊಂಡಿದ್ದಾನೆ, ಇಲ್ಲಿದ್ದಾನೆ ಮದುಮಗ. ಮದುಮಗ ಇಲ್ಲಿದ್ದಾನೆ. ಗೈಸ್, ಬಾಡಾ ಬೀಚಲ್ಲಿ ಇದೀವಿ ನಾವೆಲ್ಲ. ನೋಡಿ ಇಲ್ಲಿ ರವಿಶ್ ಜನ ಬಂದಿದ್ದೀವಿ. ಇನ್ನೂ ಒಂದ್ ಎರಡು ಕಾರ್ ಜನ ಬರೋರಿದ್ದಾರೆ. ಸೊ ಆನ್ the way ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದೀವಿ ನಾವು. ಗೈಸ್, ನಾವು ಕುಮಟಾ ಬಂದಾಗ ಬರೋದು ಯಾವಾಗೂ ಬಾಡಾ ಬೀಚ್. ಸೊ ಇವತ್ತು ಬಂದಿದ್ದೀವಿ ನೋಡಿ, ಇಷ್ಟು ಜನ ಬಂದಿದ್ದೀವಿ. ಸೊ ಅಲ್ಲೊಂದಿಷ್ಟು ಜನ ಇದ್ದಾರೆ, ಬಂದ್ರು. ಇನ್ನೂ ಒಂದು ಕಾರ್ ಜನ ಬರೋರಿದ್ದಾರೆ. Full enjoy guys. Bada beach, this is Bada beach. ಅಲ್ಲಿ ಬಂಡೆ ಎಲ್ಲ ಇದೆ, ಬಂಡೆ ಮೇಲೆ ಕುತ್ಕೊಳ್ಳೋಕೆ ತುಂಬ ಚೆನ್ನಾಗುತ್ತೆ ನೋಡಿ ಬಂಡೆ. ಅವಾಗೆಲ್ಲ ನಾವು ಚಿಕ್ಕಾಗಿದ್ದಾಗ ಬಂಡೆಯಲ್ಲಿ ಕುತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ. ಸಿಕ್ಕಾಪಟ್ಟೆ ಅಲೆ ಬರ್ತಾ ಇದೆ ಇವತ್ತು ಗೈಸ್, ಯಾಕಂತ ಗೊತ್ತಿಲ್ಲ. ವಿವಾನ್, ಹೇಗಿದೆ ನೀರು? ಈ ಚೆನ್ನಾಗಿದೆಯಾ? ಸೂಪರ್ ವಿವಾನ್, ಸೂಪರ್ ಬೀಚ್. ಬಂತು ಬಂತು.
ಧ್ರುವ
ಮುಂದೆ ಬೇಡ, ಮುಂದೆ ಬೇಡ ಮಗ, ಮುಂದೆ ಬೇಡ.
ಶಿ ಪವಿತ್ರ ವೆತ್ಲಗುದ್ದೆ.
ನಾವು ಯಾವಾಗೂ ಕುಮಟಾ ಹೋದಾಗ ಪ್ರತಿ ಸರಿನೂ ಒಂದು ಬೀಚಿಗೆ, ಒಂದು ಸಮುದ್ರಕ್ಕೆ ಹೋಗಿ ಬರ್ತೀವಿ. ಅದು ಬಾಡಾ ಬೀಚ್, ನಮ್ಮ ಫೇವ್ರೆಟ್ ಬೀಚ್ ಅದು. ಯಾವಾಗ ನಾವು ಉತ್ತರ ಕನ್ನಡ ಕುಮಟಾಕ್ಕೆ ಹೋದಾಗೂ ನಾವು ಬಾಡಾ ಬೀಚಿಗೆ ಹೋಗಿ ಬರ್ತೀವಿ. ತುಂಬ ಚೆನ್ನಾಗಿದೆ ಬಾಡಾ ಬೀಚು. ಅಲ್ಲಲ್ಲಿ ಮಧ್ಯೆ ಮಧ್ಯೆ ಬಂಡೆಗಳಿದೆ, ಕುತ್ಕೊಂಡು ಫೋಟೋ ತೆಗ್ಸೋಕ್ಕೆ ಸಿಕ್ ಮತ್ತು ಸಮುದ್ರದಲ್ಲಿ ಆಟ ಆಡಿ ಆಡಿ ಸುಸ್ತಾದರೆ ಕುತ್ಕೊಳ್ಳೋಕ್ಕೆ ಕೂಡ ಬಂಡೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ ತುಂಬ ಕ್ಲೀನ್ ಇದೆ ಗೈಸ್ ಬಾಡಾ ಬೀಚ್. ನೀವು ನೋಡ್ತಿರ್ಬೋದು ಆಲ್ರೆಡಿ ಸಿಕ್ಕಾಪಟ್ಟೆ ಕ್ಲೀನ್ ಇದೆ. ಹಾಗಾಗಿ ನಾವು ಬಾಡಾ ಬೀಚಿಗೆ ಹೋಗ್ತೀವಿ. ಏ ಧ್ರುವ ಹಿಂದ್ ಬಾ ಧ್ರುವ, ನೋಡ ಧ್ರುವ ಏನಕ್ಕಾಗಿ ಮಾಡ್ತಾನ ಅವನು. ಮಗ ಹಿಂದ್ ಬಾ ಮಗ, ಹಿಂದ್ ಬನ್ನಿ ಹಿಂದ್ ಬನ್ನಿ. ಇವ್ರು ಹೆಂಗ್ ಗೊತ್ತಾದ್ರು ನೋಕೆ, ಹಿಂದ್ ಬರ್ರಪ್ಪ. ನಾವು ಕಸಿನ್ಸು ಮತ್ತು ಚಿಕ್ಕಪ್ಪ, ಚಿಕ್ಕಿ, ಮಾವ, ಅತ್ತೆ, ಭಾವ, ಆಮೇಲೆ ಎಲ್ಲರೂ ಸೇರ್ಕೊಂಡು ಹೋಗಿದ್ವಿ. ಅವತ್ತು ನಾವು ಹೋಗಿದ್ದ ದಿನ ಸಿಕ್ಕಾಪಟ್ಟೆ ಜೋರಲ್ಲೇ ಬರ್ತಿತ್ತು. ಯಾಕೆ ಅಂತಂದರೆ ಮರುದಿನ ನಮಗೆ ಗೊತ್ತಾಯಿತು, ಯಾಕೆ ಅಂತಂದರೆ ಸೈಕ್ಲೋನ್ ಮಳೆ ಸ್ಟಾರ್ಟ್ ಆಗೋ ಅಂದಾಜಿರೋದ್ರಿಂದ ಹಾಗಾಗಿ ಅಲೆಗಳು ಸಿಕ್ಕಾಪಟ್ಟೆ ಬರ್ತಿದ್ವು. ನಾನು ತುಂಬ ಮುಂದೆ ಹೋಗಿಲ್ಲ, ಆದರೆ ನನ್ನ ಕಸಿನ್ಸ್ ಎಲ್ಲ ಸಿಕ್ಕಾಪಟ್ಟೆ ಮುಂದೆ ಹೋಗಿದ್ರು. ನಾವು ಬಾಡಾ ಬೀಚಿಗೆ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ, ಗುರ್ತಾ ಇದೆಯಾ ಇವರು? ಇವರನ್ನ ನೋಡಿದೀರಾ? ಇವ್ರನ್ನ ನೋಡಿದೀರಾ? ಇವ್ರು ನೋಡಿ, ಇವ್ರು ಗುರ್ತ ಸಿಗತ್ತಾ ನಿಮ್ಗೆ? ಇವ್ರು ಗುರ್ತ ಸಿಗತ್ತಾ ನಿಮ್ಗೆ? ನೋಡಿ ಇವರು. ಹಾ, ಮತ್ತೆ ಇವ್ರದ್ದು ಗುರ್ತ ಸಿಗೋದೇ ಇಲ್ಲ ನಿಮ್ಗೆ. ನೋಡಿ ಯಾರಂತ ಗೆಸ್ ಮಾಡಿ. ಲಾಸ್ಟ್ ಬ್ಲಾಗರೆಲ್ಲ ಇತ್ತು ಯಾರು ಅಂತ. ಅಲ್ಲಿ ನೋಡಿ ನಮ್ಮ ಗ್ಯಾಂಗಿನ ಏಡಿ ಏಡಿ ಏಡಿ. ನೀರು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಅದು ಬೀಚಲ್ಲಿ, ಬೀಚಿಗೆ ಹೋಗಿ ನೀರಾಟ ಆಡೋದು, ಸಮುದ್ರದಲ್ಲಿ ನೀರಾಟ ಆಡೋದು ಅಂದರೆ ಹೆವಿ ಇಷ್ಟ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಬೀಚಲ್ಲಿ. ನೋಡಿ ನನ್ನ ಕಸಿನ್ಸ್ ಎಲ್ಲ ಹೋಗಿದ್ದಾರೆ. ಸೊ ಇನ್ನು ನಾವು ಸುಮಾರೊಂದು ನಾಲ್ಕೂವರೆ ಅಷ್ಟೊತ್ತಿಗೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಹೆವಿ ಬಿಸಿಲಿತ್ತು, ಸೆಕೆ ಇತ್ತು, ಹಾಗಾಗಿ ಒಳ್ಳೆ ತಂಪಿನ ಗಾಳಿ ಕೂಡ ಬೀಸ್ತಿತ್ತು. ಸೊ ನಾವು ಬೀಚಲ್ಲಿ ಎಂಜಾಯ್ ಮಾಡ್ತಾ ನಾವು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನೋಡಿ ಸನ್ಸೆಟ್ ಆಗ್ತಾ ಇದೆ, ಸನ್ಸೆಟ್ ಆಗ್ತಾ ಇದೆ. ಸನ್ಸೆಟ್ ಜೊತೆಗೆ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ಏ ನಮ್ಗೆ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ಯಾಕೆ ಅಂತಂದರೆ ಅಷ್ಟು ಚೆನ್ನಾಗಿತ್ತು, ಪ್ರಶಾಂತವಾದ ಜಾಗ ಬೀಚು, ಸಮುದ್ರ. ನೋಡಿ ಸನ್ಸೆಟ್ ಆಗ್ತಾ ಇದೆ.
ಸೊ ಬಾಡಾ ಬೀಚಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡಿಬಿಟ್ಟು ನಾವೀಗ ಬಾಡಾ ಬೀಚ್ಗೆ ಬಾಯ್ ಬಾಯ್ ಹೇಳ್ತಾ ನಾವು ನಮ್ಮ ಮಾವನ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ನಾಳೆಯಿಂದ ಮದುವೆ ಮನೆ ಕಾರ್ಯಕ್ರಮ ಉಂಟು. ಮದುವೆ ಮನೆ ಕಾರ್ಯಕ್ರಮ ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ ಗೈಸ್, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಇವತ್ತಿನ ಬಾಡಾ ಬೀಚಿನ ವ್ಲಾಗ್. ಯಾವತ್ತು ಹಾಕ್ತೀನೋ ಏನೋ ಗೊತ್ತಿಲ್ಲ, ಎಂತಕ್ಕಂದರೆ ಒಂದು ಮೂರ್ನಾಲ್ಕು ದಿನ ಈ ಕಡೆಗೆ ಇರ್ತೀನಿ ನಾನು. ಸೊ ಊರಿಗೆ ಹೋದ್ಮೇಲೆ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಇದು ಆ್ಯಕ್ಚುಲಿ ಚೆನ್ನಾಗಿತ್ತು. ಇದು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ಬೀಚಲ್ಲೆಲ್ಲ ಆಟ ಆಡಿದ್ವಲ್ಲ, ಸೊ my ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿತ್ತು, ಕಾಲೆಲ್ಲ ಬಟ್ಟೆ ಎಲ್ಲ ಮರಳಾಗಿತ್ತು. ಸೊ ಮರಳನ್ನೆಲ್ಲ ಕುಡುಕ್ಕೋತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಆ ಗಿಡದ ಬರ್ಲು ಏನಂತೀವಿ, ಟೊಂಗೆನ ಮುರಿದ್ಬಿಟ್ಟು ಅದರಲ್ಲಿ ಕುಡ್ಕೋತಾ ಇದ್ರು. ಮರಳೆಲ್ಲ ಕ್ಲೀನಾಗಿ ಹೋಗುತ್ತೆ ಅಂತ ಕುಡ್ಕೋತಾ ಇದ್ರು. ನಿಜ ಹೇಳಬೇಕಂದ್ರೆ ಎವರ್ ಗ್ರೀನ್ ಮೆಮೊರಿ ನಮಗಿದು ಫ್ಯಾಮಿಲಿದು. ನಾವು ಪ್ರತಿ ಸರಿ ಕುಮಟಾ ಹೋದಾಗೂ ಬಾಡಾ ಬೀಚಿಗೆ ಹೋಗ್ತೀವಿ. ಬೀಚಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ನಾವು ನಮ್ಮ ಪಯಣ ಮಾವನ ಮನೆ ಕಡೆ ಬೆಳೆಸ್ತಾ ಇದ್ದೀವಿ. ಅದ್ರ ಮಧ್ಯ ಕುಮಟಾದಿಂದ ನಾವು ನನ್ನ ತಂಗಿ ಮಗನ ಬರ್ಡೇ ಸೆಲೆಬ್ರೇಷನ್ ಒಂದಿದೆ ನೈಟು. ಸೊ ಹಾಗಾಗಿ ಕೇಕ್ ಮತ್ತು ಮಸಾಲ ಪುರಿ ಪಾರ್ಟಿ ಇದೆ ಗ್ಯಾಸ್. ಸೊ ಅವೆರಡನ್ನ ತೊಗೊಂಡು ಹೋಗಬೇಕು.
ನಿನ್ನಂತ ತಮ್ಮ
ಇಲ್ಲ
ಒಂದೊಂದು ಮಾತು
ಬೆಲ್ಲ
ಕೇಕನ್ನು ತಿನ್ನು ಮೆಲ್ಲ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಅಡ್ಡಿಲ್ಲ ಅಡ್ಡಿಲ್ಲ ಹುಡ್ಕ.
ಅಲ್ಲೈತೆ ನೀರು.
ಎಲ್ಲಾದ್ರೂ ಮಾನ ಹೋಗಿ ಕೊನೆಗೆ ಮನೆಗೆ ಬರುವೆ.
ಅಕ್ಕ, ಇವಕ್ಕೆಲ್ಲ ಹಸಿವಾಯ್ತೆ, ಎಲ್ಲರೂ ಹೂವೆ ತಿನ್ಕತ್ತ ಇದ್ದ. ಗಾಯತ್ರಿ ಮತ್ತೆ
ಈ ಹಕ್ಕಿ ಮುಗಿಲು, ಸ್ನೇಹಕ್ಕೆ ಮುಗಿಲು
ನಾವಾಗಲೆಂದು
ಹರಸುತ್ತಿದೆ ರಕ್ಷಾ ಬಂಧನ.
ನಮ್ಮ ಅಕ್ಕ.
ತಿನ್ಕೊಳ್ಳಿ ಬಿಡ, ಊಟ ಆಯ್ತಲ್ಲೇ.
ಸ್ನಾನ.
ಹಾ, ಬರ್ರ ಬರ್ರ ಧ್ರುವ ಮಗ ಬರ್ರ. ಧ್ರುವಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗಲೇ ಆಗುವೆ ಸಂಚು. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದು
ಎಂದು ಎಂತ ಮಾತಾಡಿದೆ ಇಂದು ನೀ, ಎಂತ ಮಾತಾಡಿದೆ ನನ್ನ ಜೊತೆಯಲಿ ಜೊತೆ ಜೊತೆಯಲ್ಲಿ.
ಇದು ಇವರಿಬ್ರದ್ದು, ನಾವು ಇವರಿಬ್ರು ತಂಗಿ.
ಅದೇಯ ಕರುಣೆಯ ತೋರೆಯ ಸನಿಹಕ್ಕೆ ಬಾರೆಯ ನಾ
ಬಯಕೆಯ ಜೀವವ
की धड़कन में रहते हो रहते हो।
धड़कन में रहते हो रहते हो।
तेरी सांसों में कहते हो कहते हो, बाहों में आ जाओ, चुपके से सो जाओ। धड़कन में रहते हो रहते हो। ಈ ಕಡೆ ಬಾರ, ಈ ಕಡೆ ವಿಡಿಯೋ ಮಾಡು.
ಚಲುವೆ ನೀನು ನಿನ್ನ ಬಿಟ್ಟಿರಲಾರೆನು. ಹಾ, ಮುಂದಿನ ತಯಾರಿ ಚಂದ ಆಹಾ ಆಹಾ ಸಂತೋಷ
ಆಹಾ ಓಹೋ ರಸಮಯ ಸಂಗೀತ ರಸಮಯ ಸಂತೋಷ ಹಾಲು ಜೇನು ತುಂಬಿದಂಗೆ ಮೈ ತುಂಬಿದೆ.
ಮಯ ಸಂದೇಶ ರಸಮಯ ಸಂದೇಶ. ಹೊಸ್ಬಾಯ್ದು.
ಮುಂದಿನ ತಯಾರಿ. ಕೈ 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 ಕೈಯಲ್ಲಿ ತಕ್ಕೊಂಡ್ರೆ.
ಜನ್ಮ ಜನ್ಮದ ಅನುಬಂಧನ, ಸಂಸ್ನೇಹ, ಸಂದೇಶ, ಸಂತೋಷ, ಸಂಗೀತ. ನೋಡಿ, ಸುರೇಶ್ ಮಾವ್ ಕೆಲಸ ಮಾಡಿದ್ದಾಳೆ ವಿಡಿಯೋ. ಫಸ್ಟು ತಂಗಿ ಮಗನಿಗೆ ಕೇಕ್ ಕಟ್ ಮಾಡಿಸಿ, ಆಮೇಲೆ ನಾವು ಜೋಡಿ ಜೋಡಿ ಕೇಕ್ ಕಟ್ ಮಾಡಿಸಿದ್ವಿ. ಸೊ ನಾನು ಕೂಡ ನನ್ನ ಹಸ್ಬೆಂಡ್ ಜೊತೆ ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸಿದ್ದು ಆಯಿತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ಗೈಸ್. ನೋಡಿ, ಇಲ್ಲಿ ನಾವು ಲಾಸ್ಟಿಗೆ ನಮ್ಮ ಟಪ್ಪಾಂಗುಚ್ಚಿ ಡ್ಯಾನ್ಸು, ನಾನು ಮಾವನಿಗೆ ಫಸ್ಟೇ ಹೇಳಿದ್ದೆ, ಸ್ಪೀಕರ್ ಮತ್ತು ಮೈಕ್ ವ್ಯವಸ್ಥೆ ಮಾಡು ಮಾವ, ಸಿಕ್ಕಾಪಟ್ಟೆ ಡ್ಯಾನ್ಸ್ ಎಲ್ಲ ಮಾಡೋಣ ಅಂತ. ಸೊ ಮಾವ ಕೂಡ ಸ್ಪೀಕರ್ ಮತ್ತು ಮೈಕ್ ವ್ಯವಸ್ಥೆ ಮಾಡಿದರು. ಹಾಗಾಗಿ ನೋಡಿ, ನಾವು ಕುಣಿತಾ ಇದ್ದೀವಿ ಕುಣಿತಾ ಇದ್ದೀವಿ, ಸುಸ್ತಾಗಿಲ್ಲ ಗೈಸ್, ಅಷ್ಟು ಚೆನ್ನಾಗಿ ಕುಣಿದಿದ್ದೀವಿ. ನಮ್ಮ ಫ್ಯಾಮಿಲಿಲಿ ಹಾಗೇ ಏನೇ ಒಂದು ಸಣ್ಣ ಫಂಕ್ಷನ್ ಆದರೂ ಅಷ್ಟೇ, ನಾವು ಹಾಡು, ಕಾಮಿಡಿ, ಡ್ಯಾನ್ಸು ಇಲ್ಲ ನಮ್ಮ ಕಾರ್ಯಕ್ರಮನೇ ಇಲ್ಲ ಗೈಸ್. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ನೋಡಿ. ನಾನು, ಅಕ್ಕ, ಮಾವ, ಚಿಕ್ಕಪ್ಪ, ಮಾ ಆಮೇಲೆ ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಮದುವೆ ನಾಂದಿ ಶಾಸ್ತ್ರ ಇತ್ತು. ಸೊ ನಾಂದಿ ವಿಡಿಯೋನು ಸ್ವಲ್ಪ ಮಟ್ಟಿಗೆ ಮಾಡಿದ್ದೀನಿ ವಿಡಿಯೋನ. ಗೈಸ್, ದೇವಸ್ಥಾನ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅಮ್ಮನವ್ರ ದೇವಸ್ಥಾನ ಅದು. ಆ ದೇವಸ್ಥಾನದ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಮೇಲೆ ದೇವಸ್ಥಾನ, ಕೆಳಗೆ ಈಶ್ವರದೊಂದು ವಿಗ್ರಹ ಇದೆ, ಅದ್ರ ಕೆಳಗಡೆ ತೋಟ, ತೋಟಕ್ಕೆ ಕೂಡ ನಾವೆಲ್ಲ ಹೋಗಿದ್ದೀವಿ. ಅಲ್ಲೂ ಸಖತ್ತು ಕಾಮಿಡಿ ಮಾಡ್ಕೊತ ಮಾತಾಡ್ಕೊತ ಕತೆ ಹೊಡ್ಕೊತ ಎಂಜಾಯ್ ಮಾಡಿದ್ದೀನಿ. ಆ ವಿಡಿಯೋ ಕೂಡ ನೆಕ್ಸ್ಟು ವ್ಲಾಗಲ್ಲಿ ಬರುತ್ತೆ ಗೈಸ್. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, tata, bye bye.